ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ರಾತ್ರಿ ಉಳಿದಿರುವಂತಹ ಅನ್ನದಿಂದ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ ರೀ. ಅದು ಏನಂತ ನೋಡ್ತಾ ಹೋಗೋಣ ರೀ. ಅದಕ್ಕೆ ಸ್ವಲ್ಪ ಒಂದು ಗ್ಲಾಸ್ನಷ್ಟು ನೀರು ಬೇಕು ರೀ. ಈಗ ನಾವು ಅನ್ನ ತಗೊಂಡಿದ್ದೀವಲ್ಲ ರೀ, ಅದು ಒಂದು ಬೌಲ್ನಷ್ಟು ಅನ್ನ ಇದೆ ರೀ. ಅದನ್ನು ಜಾರೊಳಗೆ ಹಾಕ್ಕೊಂಡು ಈ ಥರ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು ರೀ. ಅದನ್ನು ನೋಡಿರಿ ಯಾವ ಥರ ಐತಿ ಅಂತ ಹೇಳಿ ಪೇಸ್ಟ್ ಇದೇ ಥರ ಸಣ್ಣಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ಈಗ ಇದನ್ನು ಒಂದು ಪಾತ್ರೆ ಒಳಗೆ ನಾನು ಆಗಲೇ ನೀರು ಹಾಕ್ಕೊಂಡೀನಿ ರೀ ಒಂದು ಗ್ಲಾಸ್. ಸ್ವಲ್ಪ ತೆಗೆದು ಅದು ಬುಗುಣಿ ಒಳಗೆ ನಾನು ಈಗ ಜಾ ಗ್ರೈಂಡ್ರ್ ಮಾಡ್ಕೊಂಡು ಬಂದಿದ್ನಲ್ಲ ರೀ ಜಾರ್ ಒಳಗಡೆ, ಅದು ಹಿಟ್ಟನ್ನು ಇದಕ್ಕೆ ಹಾಕೋಬೇಕ್ರಿ. ಅದು ಅನ್ನದಿಂದ ಮಾಡಿದಂಥ ಪೇಸ್ಟ್ ರೀ. ಅದನ್ನು ಹಾಕಿ ಈ ಥರ ಕೈ ಬಿಡದೆ ತಿರುಗಿಸ್ತಾ ಹೋಗ್ಬೇಕ್ರಿ. ಗಂಟಾಗಬಾರ್ದು ನೋಡ್ರಿ ಇದು, ಆ ಥರ ಗಂಟಾಗದೆ ಇರೋ ಥರ ಸರಿಯಾಗಿ ತಿರುಗಿಸ್ಕೊಳ್ರಿ. ನೀವೊಂದು ಈ ಥರದ್ದು ಕಟ್ಗಿದ ವಸ್ತುನೇ ತೊಗೊಳ್ರಿ, ಯಾಕಂದ್ರೆ ಸ್ಟೀಲಿಂದ ಸತತವಾಗಿ ಅದನ್ನು ತಿರುಗಿಸ್ತಾ ಇದ್ರೆ ಅದು ಸ್ಟೀಲಿಂದ ಸ್ವಲ್ಪ ಸುಡ್ತಾ ಹೋಗುತ್ತೆ. ಹಾಗಾಗಿ ಕಟ್ಗಿದಿದ್ರೆ ಚೆನ್ನಾಗಿರಿ. ಇಲ್ಲ ಅಂತಂದ್ರೆ ನಿಮ್ಮಲ್ಲೇ ಹೆಂಗಾದರೂ ಬೇಳೆ ತಿರುவோದು ಇದ್ದೇ ಇರುತ್ತೆ, ಅದರಿಂದ ಮಾಡಿರಿ. ಈಗ ಇದಕ್ಕೆ ನಾನು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಅಂದ್ರೆ ಒಂದು ಸಣ್ಣ ಉಳ್ಳಾಗಡ್ಡಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೊಂಡೀನಿ ನೋಡಿರಿ. ಇದೇ ಥರ ಚಾಪ್ ಮಾಡಿಕೊಂಡು ಸಣ್ಣದಾಗಿ ನಾನು ಆಗಲೇ ಒಲೆ ಮೇಲೆ ಇಟ್ಟಿದ್ದಂಥ ಹಿಟ್ಟಿತ್ತಲ್ಲ ರೀ, ಅದ್ರ ಮೇಲೆ ಅದರೊಳಗೆ ಈ ಥರ ಹಾಕ್ತಾಯಿದ್ದೀನಿ ನೋಡಿರಿ. ಅದನ್ನು ಹಾಕಿ ಒಂದು ತಿರುವು ಕೊಟ್ಟು ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಕ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಬೆರೆಸ್ಕೊಳ್ರಿ. ಮತ್ತು ಒಂಚೂರು ಉಪ್ಪು ಹಾಕಿರಿ, ಯಾಕಂದ್ರೆ ನಾವು ನೀರು ಬೆರೆಸ್ಕೊಂಡಿವಲ್ಲ ರೀ, ಹಾಗಾಗಿ ಅನ್ನಕ್ಕಂತೂ ಆಲ್ರೆಡಿ ಉಪ್ಪಿದ್ದೇ ಇರುತ್ತೆ. ಆದರೆ ನಾವು ನೀರನ್ನು ಬೆರೆಸ್ಕೊಂಡಿವಲ್ಲ ರೀ, ಸ್ವಲ್ಪ ಉಪ್ಪಿನ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ಒಂಚೂರು ಉಪ್ಪು ಹಾಕ್ಕೊಳ್ರಿ ರುಚಿ ನೋಡಿಕೊಂಡು. ಈಗಿದು ನಮ್ದು ಕುದ್ದಾಗಿದೆ ರೀ. ಸ್ವಲ್ಪ ನೋಡಿರಿ ಯಾವ ಥರ ಕಲರ್ ಚೇಂಜ್ ಆಗ್ತಾಯಿದೆ ಅಂತ ಹೇಳಿ. ಈಗ ಇದನ್ನು ನಾವು ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಮುಚ್ಚಳ ಮುಚ್ಚಿ ಬಿಡಬೇಕು ನೋಡಿರಿ. ಈ ಥರ ಇದ್ರ ಮೇಲೆ ಒಂದು ಭಾರವಾದ ವಸ್ತುನ ಇಡ್ರಿ, ಸ್ವಲ್ಪ ಉಮ್ಮಿಗಾಗ್ಲಿಕ್ಕೆ ಎರಡು ನಿಮಿಷ. ಫ್ಲೇಮ ಇದೆಲ್ಲ ಮಾಡೋದು ಲೋ ಪ್ರೊಸೆಸ್ ಒಳಗನ, ಅಂದ್ರೆ ಲೋ ಫ್ಲೇಮ್ ಒಳಗನ ಈ ಪ್ರೋಸೆಸ್ ಮಾಡ್ಬೇಕ್ರಿ. ಇದು ನೋಡ್ರಿ ನಮ್ದು ಎಷ್ಟು ಚಂದ ಕಲರ ಚೇಂಜ್ ಆಗೈತೆ ಅಂತ ಹೇಳಿ. ಇದೇ ಥರ ಕಲರ್ ಚೇಂಜ್ ಆಗ್ಬೇಕ್ರಿ. ಇದು ಸ್ವಲ್ಪ ತಳ ಹಿಡ್ಕೊಳ್ಳಿಕ್ಕೆ ಬಿಡಬೇಡ್ರಿ ಜಾಸ್ತಿ, ಒಂಚೂರು ಹಿಡಿಯುತ್ತೆ ರೀ. ಹಾಗಾಗಿ ಆದ್ರೆ ಜಾಸ್ತಿ ಹೊತ್ತೋ ಥರ ತಳ ಹಿಡಿಯೋಂಗೆ ಬಿಡಬೇಡ್ರಿ. ಈಗಿದ್ದು ಸ್ವಲ್ಪ ತಿರುಗಿಸ್ಕೊಂಡು ನೋಡ್ಕೊಳ್ರಿ. ಇದು ಪರ್ಫೆಕ್ಟಾಗಿ ನಮ್ದು ರೆಡಿ ಆಗ್ಯದ. ಹಾಗಾಗಿ ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಡ್ರಿ ಗ್ಯಾಸಿಂದ. ಗ್ಯಾಸ್ ಆಫ್ ಆದಮೇಲೆ ಇದಕ್ಕೆ ನಾವು ಸ್ವಲ್ಪ ಜೀರಿಗೆನ ಬೆರೆಸ್ಕೊಳ್ಳೋಣ್ರಿ.
ಕೊನೆಯದಾಗಿ ಜೀರಿಗೆ ಹಾಕ್ಕೊಳ್ರಿ, ಯಾಕಂದ್ರೆ ಮುಂಚೆ ಹಾಕ್ಕೊಳ್ಬೇಡ್ರಿ. ಮುಂಚೆ ಹಾಕಿದ ತಕ್ಷಣ ಅದೇನಾಗುತ್ತಂದ್ರೆ ಕಹಿ ಆಗುತ್ತೆ ರೀ. ಹಾಗಾಗಿ ಮತ್ತು ಕಲರು ಭಾಳ ಚೇಂಜ್ ಆಗುತ್ತೆ ರೀ. ಅದಕ್ಕೆ ನೀವೇ ಈ ಥರ ಕೊನೆಯದಾಗಿ ಜೀರಿಗೆನ ಹಾಕ್ಕೊಳ್ರಿ. ಈ ಥರ ಆದಮೇಲೆ ಒಂದು ತಿರುವು ಕೊಟ್ಟು ಇದನ್ನು ಮತ್ತೆ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬಿಡಬೇಕ್ರಿ. ಸ್ವಲ್ಪ ತಣ್ಣಗಾಗಲಿ ಇದು, ಒಂಚೂರು ಉಮ್ಮಿಗೂ ಆಗುತ್ತೆ, ತಣ್ಣಗೂ ಆಗುತ್ತೆ. ನಂತರ ಅದಕ್ಕೆ ನಾವು ಈ ಥರದ್ದು ಒಂದು ಈಗ ನೋಡಿರಿ ಸರಿಯಾಗಿ ನಮ್ದು ರೆಡಿ ಆಗ್ಯದ ಹಿಟ್ಟು ಪರ್ಫೆಕ್ಟಾಗಿ. ಇದಕ್ಕೆ ನಾವು ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಆಮೇಲೆ ಒಂದು ದೊಡ್ಡ ಪರಾತ ತಗೊಳ್ರಿ. ಆ ಪರಾತಿಗೂ ಸಹ ಎಣ್ಣೆ ಹಚ್ಬೇಕ್ರಿ. ನೀವಿದು ಪ್ಲಾಸ್ಟಿಕ್ ಕವರ್ ಮೇಲೂ ಬಿಡ್ಬೋದು ರೀ, ಬಟ್ ನಾನಿಲ್ಲೇ ಸ್ವಲ್ಪ ಐತಲ್ಲ, ಹಾಗಾಗಿ ನಾನು ಎರಡು ಪರಾತನ ತಗೊಂಡಿದ್ದೀನಿ ರೀ. ಈ ಥರ ಎರಡು ಪರಾತೊಳಗೆ ಆಗುತ್ತೆ ನೋಡಿರಿ ಇದು. ಯಾಕಂದ್ರೆ ನಾವು ಸಣ್ಣದಾಗಿ ಸಂಡಿಗೆನ ಬಿಡ್ತಾ ಹೋಗ್ಬೇಕ್ರಿ. ಅದಕ್ಕಾಗಿ ನಾನು ಮುಂಚಿತವಾಗೇ ಎರಡು ಪರಾತನ ಈ ಥರ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದೇ ಥರ ಕೈಗೂ ಸಹ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಹಿಟ್ಟನ್ನ ತಕ್ಕೊಂಡು ನೋಡಿರಿ, ಈ ಥರ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಪರಾತಿಗೂ ಎಣ್ಣೆ ಹಚ್ಚಿದ್ದೀವಿ, ಕೈಗೂ ಒಂಚೂರು ಎಣ್ಣೆ ಹಚ್ಕೊಂಡು ಈ ಥರ ಬಿಡ್ತಾ ಹೋಗ್ಬೇಕು ನೋಡಿರಿ. ನೀವು ಕುಂಬಳಕಾಯಿ ಸಂಡಿಗೆನ ಹೆಂಗೆ ಇಡ್ತೀರಲ್ಲ ಅದೇ ಥರ ಇಡ್ತಾ ಹೋಗ್ಬೇಕ್ರಿ. ಇದ್ರೊಳಗೆ ಏನು ಕಷ್ಟದ ಕೆಲಸ ಇಲ್ಲ ರೀ, ತುಂಬ ಈಸಿ ರೀ. ಇದಕ್ಕೇನು ನಾವು ರಾತ್ರಿ ಎಣ್ಣೆ ಅಕ್ಕಿನ ನೆನೆ ಇಡಬೇಕು, ಆಮೇಲೆ ತೊಳಿಬೇಕು, ರುಬ್ಬಬೇಕು, ಈ ಥರದ್ದೇನೂ ಇಲ್ಲ ರೀ. ಅಂದ್ರೆ ಮೂರು ಮೂರು ದಿವಸ ಅಕ್ಕಿನ ನೆನೆ ಇಟ್ಟು ಮಾಡ್ತಾರಲ್ಲ ರೀ, ಅದಕ್ಕಿಂತ ಇದು ತುಂಬ ಈಸಿ ರೀ. ಹಾಗಾಗಿ ಒಂದು ಸಲ ನೀವು ಈ ಥರ ಮಾಡಿ ನೋಡಿರಿ, ಭಾರಿ ಟೇಸ್ಟಿಯಾಗಿರ್ತಾವೆ ರೀ. ಈಗ ನಾವು ಒಂದು ಪರಾತ್ ಆಗಿದ್ರೆ ಇನ್ನೊಂದು ಪರಾತ್ನೂ ಇದೇ ಥರ ಹಾಕ್ಕೊಳ್ತೀನಿ ರೀ. ನನಗೆ ಎರಡು ಪರಾತ್ ಆಗುವಷ್ಟು ಆಗ್ಯದ್ರಿ. ಎರಡು ಪ್ರ ಪರಾತೊಳಗಿಂದ ಸಂಡ್ಗಿ ರೀ ಈ ಥರ ಆಗಿದಾವೆ ನೋಡ್ರಿ ಒಣಗಿದ ಮೇಲೆ ಇಷ್ಟ. ಅಂದ್ರೆ ನಾವು ಒಂದು ಬೌಲಿಂದ ಮಾಡಿದ್ದೆ ಅಕ್ಕಿಯಿಂದ, ಅಂದ್ರೆ ಅನ್ನದಿಂದ. ನೀವು ಈ ಥರ ಮಾಡ್ಕೋಬೇಕಂತ ಇಷ್ಟ ಆಯ್ತಂದ್ರೆ ನಿಮ್ಗೆ ಎರಡು ಬೌಲ್ ಅಕ್ಕಿನ, ಅಕ್ಕಿ ಹಿಟ್ಟಂತೂ ಅವೈಲೇಬಲ್ ಇದ್ದೇ ಇರುತ್ತೆ ರೀ ಮನೆಯಲ್ಲಿ. ಆ ಅಕ್ಕಿ ಹಿಟ್ಟನ್ನು ನಾನು ಹೆಂಗೆ ತೋರಿಸಿದ್ನಲ್ಲ ರೀ ಅದೇ ಪ್ರೊಸೆಸಿಂಗ್ ಒಳಗೆ ಮಾಡ್ಕೊಳ್ರಿ, ಬೇಕಾದಂಗೆ ಸರಿಯಾಗುತ್ತೆ ರೀ. ಈಗ ನೋಡಿರಿ ನಾವು ಎಣ್ಣೆ ಒಳಗೆ ನಮ್ದು ಒಣಗಿರುವಂಥ ಸಂಡಿಗೆನ ಹಾಕಿ ಕರಿತಾ ಇದ್ದೀವಿ. ಈ ಥರ ಸೂಪರಾಗಿ ಬಂದಿದ್ದಾವೆ ರೀ. ಇಷ್ಟು ಪೊಳ್ಳಾಗಿದಾವೆ ಅಂದ್ರೆ ರೀ ತಿನ್ಲಿಕ್ಕೂ ಮಸ್ತ್ ಟೇಸ್ಟಿಯಾಗಿದ್ದಾವೆ ರೀ. ಯಾಕಂದ್ರೆ ನಾವು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಖಾರ ಖಾರ ಹಾಕಿದ್ದೇವಲ್ಲ ರೀ, ಚೆನ್ನಾಗಿ ಬರ್ತದೆ ರೀ. ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ, ಈ ಥರ ಸೂಪರಾಗೈತಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸದಾಗಿ ನಮ್ಮ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.